ಸಂವಿಧಾನ ಜಾಗೃತಿ ಜಾಥಾವನ್ನು ಗ್ರಾಮ ಪಂಚಾಯತಿಯ ಸದಸ್ಯರು ಮತ್ತು PDO ಸಾಹೇಬರು, ಊರ ನಾಗರಿಕರು, ಶಾಲಾ ಮಕ್ಕಳು ಹಾಗೂ ಸ್ವಸಹಾಯ ಸಂಘ ಸದಸ್ಯರು ಮತ್ತು ಅಂಗನವಾಡಿ ಕಾರ್ಯಕರ್ತರು ಆಹ್ವಾನ ಮಾಡಿಕೊಂಡರು. ಸಂವಿಧಾನದ ಹಕ್ಕುಗಳ ಬಗ್ಗೆ ಘೋಷಣೆ ಕೂಗುತ್ತಾ ಮಕ್ಕಳು ತನ್ನ ತಲೆಯ ಮೇಲೆ ಟೋಪಿಯಲ್ಲಿ ಒಂದು ಹಕ್ಕನ್ನು ಬರೆದುಕೊಂಡು ನಡೆಯುತ್ತಿರುವ ಸುಂದರವಾದ ನೋಟವನ್ನು ನೋಡಲು ಎಷ್ಟು ಚಂದ. ಈ ಮಕ್ಕಳು ತನ್ನ ಕೈಯಲ್ಲಿ ಬ್ಯಾನರ್ ಮುಖಾಂತರ ಸಂವಿಧಾನದ ಹಕ್ಕನ್ನು ಬರೆದುಕೊಂಡು ಬಂದಿದ್ದರು. ವಾರ್ತಾ ಮತ್ತು ಸಾರ್ವಜನಿಕ ಸಂಪರ್ಕ ಇಲಾಖೆ ಹಾವೇರಿ ಗ್ರಾಮ ಸಂಪರ್ಕ ಯೋಜನೆ ಅಡಿಯಲ್ಲಿ ಬೀದಿ ನಾಟಕ ಮತ್ತು ಜಾನಪದ ಸಂಗೀತದ ಮೂಲಕ ಜನನಿ ಜಾನಪದ ವೇದಿಕೆ ಯಲ್ಲಾಪುರ್ ಇವರು ರಾಣೆಬೆನ್ನೂರು ತಾಲೂಕಿನ ವೇದಿಕೆಯಿಂದ ಜನರಿಗೆ ಬೀದಿ ನಾಟಕದ ಮತ್ತು ಜಾನಪದ ಹಾಡುಗಳ ಮೂಲಕ ಮಾಹಿತಿ ನೀಡಿದರು. ಸಂವಿಧಾನದ ಹಕ್ಕು ಬಗ್ಗೆ ಮಾಹಿತಿ ನೀಡಿದರು. ಮಾನ್ಯ MLA ಸಾಹೇಬರು ವಿಡಿಯೋ ಮುಖಾಂತರ ಜನರಿಗೆ
ಅದರಲ್ಲಿ ಸಂಚರಿಸಲಿದೆ.
ಹಕ್ಕುಗಳ ಬಗ್ಗೆ,
ಅಲ್ಲಿ ಸರಿ, ಅಲ್ಲಿ ಪ್ರಾರ್ಥನೆ
ಬಹಳ
ಸಂವಿಧಾನದ ಹಕ್ಕುಗಳ
ಶುರುವಾಗ್ತದ.
ಮಹತ್ವ.
ಬಗ್ಗೆ ಮಾಹಿತಿ ನೀಡಿದರು.
ನಾವು ಮೊನ್ನೆ ತಾನೇ 75ನೇ ಗಣರಾಜ್ಯೋತ್ಸವ ದಿನವನ್ನು ಆಚರಣೆ ಮಾಡಿದ್ದೇವೆ. ಗಣರಾಜ್ಯೋತ್ಸವ ದಿನವನ್ನು ಆಚರಣೆ ಮಾಡುವ ಸಂದರ್ಭದಲ್ಲಿ ನಾವು ಸಂವಿಧಾನವನ್ನು ನೆನೆಸ್ತೇವೆ. ಆ ಸಂವಿಧಾನವನ್ನು ನೆನೆಸುವಂತಹ ಪೂರ್ವದಲ್ಲಿ ಬ್ರಿಟಿಷರ ಗುಲಾಮಗಿರಿಯಲ್ಲಿದ್ದ ಈ ದೇಶವನ್ನು ಮಹಾತ್ಮ ಗಾಂಧಿಯಂತ ಅನೇಕ ಸ್ವಾತಂತ್ರ್ಯ ಯೋಧರು ನಮಗೆ ಸ್ವಾತಂತ್ರ್ಯವನ್ನು ತಂದುಕೊಟ್ಟಂತ ಸಂದರ್ಭದಲ್ಲಿ ದೇಶದ ಆಡಳಿತವು ಹೇಗಿರಬೇಕಂತ ಹೇಳಿ ವಿಚಾರ ಮಾಡುವಂತ ನಮ್ಮೆಲ್ಲ ದೇಶದ ಗಣ್ಯರು ವಿಚಾರ ಮಾಡಿದಾಗ ಒಂದು ಸಂವಿಧಾನ ಸಮಿತಿಯನ್ನು ರಚನೆ ಮಾಡಿ ಆ ಸಮಿತಿಯಿಂದ ಒಂದು ಸಂವಿಧಾನವನ್ನು ಪಡೆಯುವಂತ ಪ್ರಯತ್ನ ಆಯಿತು. ಆ ಪ್ರಯತ್ನದಲ್ಲಿ ಅನೇಕ ಗಣ್ಯಮಾನ್ಯರ ಜೊತೆ ಬಿ.ಆರ್.
ಕುಳಿತುಕೊಂಡಿರ್ತಕ್ಕಂಥ ಎಲ್ಲ ಕಲಾಭಿಮಾನಿಗಳು ಅಲ್ಲಿ LED ಒಳಗ ದೃಶ್ಯಾವಳಿಯನ್ನು ತೋರಿಸ್ತಾ ಇದ್ದಾರೆ.
ಅಂಬೇಡ್ಕರ್ ಅವರು ಒಂದು ಕರಡು ಸಂವಿಧಾನವನ್ನು ತಂದು ಆ ಸಂವಿಧಾನವನ್ನು ಜಾರಿಗೆ ತಂದಿದ್ದನ್ನು ಇವತ್ತು ನಾವು ನೋಡಿದ್ದೇವೆ.
ನೀವೆಲ್ಲ ಆ ಕಡೆ ನೋಡ್ಬೇಕಂತೇಳಿ ತಮ್ಮಲ್ಲಿ ಕೇಳ್ಕೊಳ್ತಾ ಇದ್ದಾರೆ. ಅಲ್ಲಿ ಹಿಂದ್ಗಡೆ ತೋರಿಸ್ತಾ ಇದ್ದಾರೆ ಮೇಡಮ್.
ನಮ್ಮ ಸಂವಿಧಾನದ ಸಂವಿಧಾನ ಇಡೀ ಏಷ್ಯಾ ಖಂಡದಲ್ಲಿ ಅತ್ಯಂತ ದೊಡ್ಡ ಲಿಖಿತ ಸಂವಿಧಾನವನ್ನು ಮಾಡಿರುವಂತಹ ಹೆಮ್ಮೆ ಇವತ್ತು ನಮ್ಮ ದೇಶಕ್ಕಿದೆ.
ಮಕ್ಕಳು ಆ ಕಡೆ ತಿರುಗ್ರಿ, ಎಲ್ಲ ಮಕ್ಕಳು ಕುಳಿತುಕೊಡ್ರಿ, ಹಾಗೆ ಕುತ್ಕೊಡ್ರಿ.
ಬಹುಶಃ ಅವತ್ತಿನ ದಿನಮಾನಗಳಲ್ಲಿ ನಮ್ಮ ಸ್ವತಃ ಬ್ರಿಟಿಷರು ನಮಗೆ ಗುಲಾಮಗಿರಿಯಿಂದ ನಾವು ಪಾರಾದಂಥ ಸಂದರ್ಭದಲ್ಲಿ ಅನೇಕ ರಾಷ್ಟ್ರಗಳು ವಿಚಾರ ಮಾಡಿದ್ರು, ಬಹುಶಃ ಈ ದೇಶದಲ್ಲಿ ಸ್ವತಂತ್ರ ಬಹಳಷ್ಟು ದಿವಸ ಉಳಿಯೋದಿಲ್ಲ, ಇವರಿಗೆ ಆಡಳಿತ ಮಾಡಲಿಕ್ಕೆ ಸಾಧ್ಯ ಇಲ್ಲ ಎಂಬ ಮಾತನ್ನು ಅವರು ನೋಡ್ತಾ ಇದ್ರು. ಅದನ್ನೆಲ್ಲವನ್ನು ಮೀರಿ ನಮ್ಮ ದೇಶದ ನಮ್ಮ ಎಲ್ಲ ನಮ್ಮ ಸ್ವಾತಂತ್ರ್ಯ ಹೋರಾಟಗಾರರು ಮತ್ತು ಗಣ್ಯಮಾನ್ಯರು ಒಂದು ಒಳ್ಳೆಯ ಸಂವಿಧಾನವನ್ನು ನಮಗೆ ಕೊಟ್ಟು ಆ ಸಂವಿಧಾನದ ಅಡಿಯಲ್ಲಿ ಇವತ್ತು ನಮ್ಮ ದೇಶವನ್ನು ನಾವು ತೆಗೆದುಕೊಂಡು ಹೋಗ್ತಾ ಇದ್ದೇವೆ. ಬಹುಶಃ ಈ ದೇಶ ಅನೇಕ ಜನಾಂಗಗಳು ವಾಸಿಸುವಂತ ದೇಶ, ಅನೇಕ ಧರ್ಮೀಯರು ವಾಸಿಸುವಂತ ದೇಶ. ಬಹುಶಃ ಇವರೆಲ್ಲರನ್ನು ಒಗ್ಗಟ್ಟಿನಿಂದ ಒಯ್ಯಲಿಕ್ಕೆ ಸಾಧ್ಯ ಇತ್ತು ಅನ್ನೋ ವಿಚಾರ ಮಾಡುವಂತ ಸಂದರ್ಭದಲ್ಲಿ ಎಲ್ಲರಿಗೂ ಒಪ್ಪಿಗೆ ಆಗುವಂತ ಒಂದು ದೊಡ್ಡ ಲಿಖಿತ ಸಂವಿಧಾನವನ್ನು ಇವತ್ತು ನಾವು ಹೊಂದಿದ್ದೇವೆ. ಬಹುಶಃ ಆ ಲಿಖಿತ ಸಂವಿಧಾನದಲ್ಲಿ ಇವತ್ತು ನಾವು ಹಕ್ಕುಗಳನ್ನು ಹೊಂದಿದ್ದೇವೆ, ಕರ್ತವ್ಯಗಳನ್ನು ಇವತ್ತು ನಾವು ಹೊಂದಿದ್ದೇವೆ. ಬಹುಶಃ ಇವತ್ತು.
ಹೆಣ್ಣು ಮಕ್ಕಳ ಶಾಲೆಯ ಶಿಕ್ಷಕರು ಹಾಡಿನ ಮೂಲಕ ಅಂಬೇಡ್ಕರ್ ಅವರ ಸಂವಿಧಾನದ ಬಗ್ಗೆ ವರ್ಣನೆ ಮಾಡಿದರು.
ಅಮರವೀರ ಅಂಬೇಡ್ಕರ ಸಮರಗೈದ ಅಂದೋ, ಅಮರವೀರ ಅಂಬೇಡ್ಕರ ಸಮರಗೈದ ಅಂದು, ಸ್ವಾತಂತ್ರ್ಯ ಸ್ವಾಭಿಮಾನ ಸಮಾನತೆಗೆಂದು, ಸ್ವಾತಂತ್ರ್ಯ ಸ್ವಾಭಿಮಾನ ಸಮಾನತೆಗೆಂದು, ಅಂಬೇಡ್ಕರ ಅಂಬೇಡ್ಕರ ಅಂಬೇಡ್ಕರ. ಜಾತಿವಾದಿ ಕುತಂತ್ರರು ವಿಷ ಬೀಜ ಬಿತ್ತಿ, ಆಧುನಿಕ ಮನುಪಟ್ಟ ನಿನಗೆ ಕಟ್ಟಿ. ಜಾತಿವಾದಿ ಕುತಂತ್ರರು ವಿಷ ಬೀಜ ಬಿತ್ತಿ, ಆಧುನಿಕ ಮನುಪಟ್ಟ ನಿನಗೆ ಕಟ್ಟಿ. ದೇವರ ಅಸ್ತಿತ್ವವನ್ನೇ ಪ್ರಶ್ನಿಸಿದ ನಿನ್ನ ದೇವರನ್ನಾಗಿಸಿ ಪೂಜಿಪರೋ ಈ ಜನ, ದೇವರನ್ನಾಗಿಸಿ ಪೂಜಿಪರೋ ಈ ಜನ. ಅಂಬೇಡ್ಕರ ಅಂಬೇಡ್ಕರ ಅಂಬೇಡ್ಕರ. ಸಂವಿಧಾನ ಶಿಲ್ಪಿಯೇ ಮಹಾಕ್ರಾಂತಿಕಾರ, ಸಂವಿಧಾನ ಶಿಲ್ಪಿಯೇ ಮಹಾಕ್ರಾಂತಿಕಾರ. ಕತ್ತಲೆ ಲೋಕದ ಜನಕೋಟಿ ನೇತಾರ, ಕತ್ತಲೆ ಲೋಕದ ಜನಕೋಟಿ ನೇತಾರ. ನೊಂದವರ ಮನಮಿಡಿದ ಹೋರಾಟಗಾರ, ಚರಿತ್ರೆಯ ಪುಟ ಪುಟದಿ ನಿನ್ನ ಹೆಸರು ಅಮರ, ಚರಿತ್ರೆಯ ಪುಟ ಪುಟದಿ ನಿನ್ನ ನಾಮ ಅಮರ. ಅಂಬೇಡ್ಕರ ಅಂಬೇಡ್ಕರ ಅಂಬೇಡ್ಕರ. ಶಿಕ್ಷಣ ಸಂಘಟನೆ ಹೋರಾಟ ಬೇಕೆಂದೇ, ನಿನ್ನ ನಂತರ ಉಳಿದದು ಘೋಷಣೆ ಒಂದೇ. ಶಿಕ್ಷಣ ಸಂಘಟನೆ ಹೋರಾಟ ಬೇಕೆಂದೇ, ನಿನ್ನ ನಂತರ ಉಳಿದದು ಘೋಷಣೆ ಒಂದೇ. ನಿನ್ನಲ್ಲಿರುವ ಗಟ್ಟಿತನ ಒಬ್ಬರಲ್ಲಿಯೂ ಬರಲಿಲ್ಲ, ನಿನ್ನಲ್ಲಿರುವ ಗಟ್ಟಿತನ ಒಬ್ಬರಲ್ಲಿಯೂ ನಿನ್ನ ಕನಸು ನನಸಾಗಿಸುವ ಆಸೆಯೇ ನಮದೆಲ್ಲ, ನಿನ್ನ ಕನಸು ನನಸಾಗಿಸುವ ಆಸೆಯೇ ನಮದೆಲ್ಲ. ಅಂಬೇಡ್ಕರ ಅಂಬೇಡ್ಕರ ಅಂಬೇಡ್ಕರ, ಅಮರವೀರ ಅಂಬೇಡ್ಕರ ಸಮರಗೈದ ಅಂದು, ಸ್ವಾತಂತ್ರ್ಯ ಸ್ವಾಭಿಮಾನ ಸಮಾನತೆಗೆಂದು, ಸ್ವಾತಂತ್ರ್ಯ ಸ್ವಾಭಿಮಾನ ಸಮಾನತೆಗೆಂದು. Ambedkar Ambedkar Ambedkar. Thank you sir.
ವಿಘ್ನಹರಣ ಸಕಲ ಕಾರ್ಯಕ್ಕೂ ಕಾರಣ, ಸರ್ವಭರಣ ವಿನಾಯಕ ಸರ್ವಮಂಗಳದಾಯಕ, ಸರ್ವಭರಣ ವಿನಾಯಕ ಸರ್ವಮಂಗಳದಾಯಕ, ಓ ಗಜಾನನ ವಿಘ್ನಹರಣ ಸಕಲ ಕಾರ್ಯಕ್ಕೂ ಕಾರಣ, ಓ ಗಜಾನನ ವಿಘ್ನಹರಣ ಸಕಲ ಕಾರ್ಯಕ್ಕೂ ಕಾರಣ. ಸರ್ವರಿಂದಲೂ ಪೂಜನೆ ಸಕಲರಿಂದಲೂ ವಂದನೆ, ಸರ್ವರಿಂದಲೂ ಪೂಜನೆ ಸಕಲರಿಂದಲೂ ವಂದನೆ, ಓ ಗಜಾನನ ವಿಘ್ನಹರಣ ಸಕಲ ಕಾರ್ಯಕ್ಕೂ ಕಾರಣ, ಓ ಗಜಾನನ ವಿಘ್ನಹರಣ ಸಕಲ ಕಾರ್ಯಕ್ಕೂ ಕಾರಣ, ಸಕಲ ಕಾರ್ಯಕ್ಕೂ ಕಾರಣ, ಸಕಲ ಕಾರ್ಯ.
ಜ್ಞಾನ ಜ್ಯೋತಿಯನ್ನ ನೀಡುವ ಸಂಕೇತವಾಗಿರ್ತಕ್ಕಂಥ ದೀಪವನ್ನು ಬೆಳಗೋದ್ರ ಮುಖಾಂತರ ಕಾರ್ಯಕ್ರಮಕ್ಕೆ ಚಾಲನೆ ನೀಡಿರ್ತಕ್ಕಂಥ ವೇದಿಕೆ ಮೇಲೆ ಆಸೀನರಾಗಿರ್ತಕ್ಕಂಥ ಎಲ್ಲ ಅತಿಥಿ ಮಹೋದಯರಿಗೆ ಕಾರ್ಯಕ್ರಮದ ಪರವಾಗಿ ತುಂಬ ಹೃದಯದ ವಂದನೆಗಳು, ಅಭಿನಂದನೆಗಳು.
ಆಮೇಲೆ ಒಂದು ಜನಪದ ಗೀತೆಯನ್ನು ಹಾಡಿ ಮತ್ತೆ ಮುಂದಿನ ಅವಕಾಶವನ್ನು ಮಾಡಿಕೊಡ್ತೇವೆ ಅಂತ ಕೇಳ್ಕೊಂಡು ಇಲ್ಲಿ ನಾವು ಸಾದರಪಡಿಸ್ತಿರುವಂತಹ ಬೀದಿ ನಾಟಕ ಸಂವಿಧಾನದ ಮುಂದೆ ನಾವೆಲ್ಲರೂ ಒಂದೇ, ಸಂವಿಧಾನದ ಮುಂದೆ ನಾವೆಲ್ಲರೂ ಒಂದೇ. ಕಲಾಜಾತ ಬಂದಿದೆ ನಿಮ್ಮ ಊರಿಗೆ, ಜಾಗೃತಿಯು ಮೂಡುತ್ತಿದೆ ಕೇರಿ ಕೇರಿಗೆ. ಕಲಾಜಾತ ಬಂದಿದೆ ನಿಮ್ಮ ಊರಿಗೆ, ಜಾಗೃತಿಯು ಮೂಡುತ್ತಿದೆ ಕೇರಿ ಕೇರಿಗೆ, ಜಾಗೃತಿಯು ಮೂಡುತ್ತಿದೆ ಕೇರಿ ಕೇರಿಗೆ. ಕಲ್ಲವ್ವ ಮಲ್ಲವ್ವ ಬರ್ಯವ್ವ ಓಣಿಗೆ, ಕಲ್ಲವ್ವ ಮಲ್ಲವ್ವ ಬರ್ಯವ್ವ ಓಣಿಗೆ, ರಂಗಣ್ಣ ನಿಂಗಣ್ಣ ಬರ್ಯಣ್ಣ ಕೇರಿಗೆ, ರಂಗಣ್ಣ ನಿಂಗಣ್ಣ ಬರ್ಯಣ್ಣ ಕೇರಿಗೆ, ಜಾಗೃತಿಯು ಮೂಡುತ್ತಿದೆ ಕೇರಿ ಕೇರಿಗೆ. ಹೇ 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 ಕಲಾಜಾತ ಬಂದಿದೆ ನಿಮ್ಮ ಊರಿಗೆ, ಜಾಗೃತಿಯು ಮೂಡುತ್ತಿದೆ ಕೇರಿ ಕೇರಿಗೆ. ಕಲಾಜಾತ ಬಂದಿದೆ ನಿಮ್ಮ ಊರಿಗೆ, ಜಾಗೃತಿಯು ಮೂಡುತ್ತಿದೆ ಕೇರಿ ಕೇರಿಗೆ, ಜಾಗೃತಿಯು ಮೂಡುತ್ತಿದೆ ಕೇರಿ ಕೇರಿಗೆ. ಜಾಗೃತಿಯು.
ಅಯ್ಯೋ ಅಯ್ಯೋ ಅಯ್ಯೋ, ಗೊತ್ತಾಯ್ತಿ ಒಲ್ಲೆಲ್ಲೋ ಯಪ್ಪ.
ಯಪ್ಪ ನಮಸ್ಕಾರ ಮರ.
ಆರಾಮದಿಯಪ್ಪ?
ನಮ್ಮ ರುದ್ರಗೌಡ ಸರ್ ನೋಡಿ ಹಂಗ ಖುಷಿ ಅದೇ, ನಮ್ಮ PDO ಸಾಹೇಬ್ರ ನೋಡಿ ಖುಷಿ ಅದೇ. ಯಪ್ಪ ನೀನು ಎಲ್ಲ ಹೌದಲ್ಲ, ಪ್ಯಾಟಿಗೆ ಬಂದಿದ್ದೇನೆ.
ಹ್ಞೂನಪ್ಪ, ಒಂದ್ 5-6 ಕ್ವಿಂಟಲ್ ಗೊಂಜಾಳ ಬರ್ತದ್ವ, ಚಕ್ಲಿ ಕಟ್ಕೊಂಡು ಹೊಡ್ಕೊಂಡು ಪ್ಯಾಟಿಗೆ ಬಂದಿದ್ದೆ.
ಹಾ ಹೌದನ, ಬಾ ಭಾಳ ದಿನಕ್ಕೆ ಸೇರೇವಪ್ಪ, ಒಂದ್ ಕಪ್ ಚಾ ಕುಡ್ದು ಹೋಗಂತಿ.
ಏ ಏ ಈಗ ಕುಡಿಯಂಗಿಲ್ಲ ಚಾ ನಾನು.
ಯಾಕೆ?
ಏ ಹೊತ್ತಾಗೈತಿ, ನನ್ನ ಹೇಳ್ತಿ ದೌಡ್ ಬಾ ಮರಿಯ ದೌಡ್ ಬಾ ಮರಿಯ ಅಂತ ಹೇಳಿದಾಳ.
ಹಾ ಹಾ ಹೌದನ, ಆತು ಬಿಡು ಮರಯ್ಯ, ನೀವು ಹೊಂಟಂಗಾರ ಮತ್ ಇನ್ನೊಮ್ಮೆ ಸಿಕ್ಕಾಗ ಚಾ ಕುಡೀರಂತ.
ಅದಕ್ಕ ದೌಡ್ ಹೋಗ್ಬೇಕು ನಾನು. ಹಾ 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 ಇನ್ನೊಮ್ಮೆ ಕುಡಿ ಅಂತ. ಹಾ ಹೋ
ಹೌದಲ್ಲ, ಹೋಗಿ ಬಾ ಹೋಗಿ ಬಾ. ಓ ಬಸವ, ಏ ಬಾರ್ಕಲ್.
ಏ
ಏ ಹಿಂದ ಮಕ್ಕಳದವಪ್ಪ.
ಏ ಏನ್ ಕಾಡೈತು ಮರೇ ಇದು?
ಇಲ್ಲ ಎತ್ತ ಚಂದ್ರಣ್ಣ, ಎಡಕೆನ ಎತ್ತ ಯಾಸ ಐತದ, ಮುಂದೆ ಬಂದ್ರ ಹಾಯ್ತೈತಿ, ಹಿಂದ್ ಬಂದ್ರ ಓದಿತೈತಿ.
ಹ್ಞೂ ಮರೇ. ಹಾ ಸಿಂಗ ಇಲ್ಲ ಇಲ್ಲ, ಸಿಂಗ ಹೊರ ತಿನ್ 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 ಕುಂಡಿ ನೋಡಿ ಹೆಂಗ್ ಬಂದವು.
ಹಾ ಮುಂದಕ್ಕ ಈ ಸರಿ ಬಿತ್ತಿಗೆ ಮುಗ್ಸಂಡ ಎತ್ತ ಬದ್ಲೆ ಮಾಡೋಣಂತ ಅವನು.
ಏ ಮಾಡ್ಬೇಕು.
ಗಾಡಿಯ ದಾರಿ ಸಾಗಲಿ, ನಮ್ಮ ಊರನ್ನು ಬೇಗ ಸೇರಲಿ, ನಮ್ಮ ಊರನ್ನು ಬೇಗ ಸೇರಲಿ, ನಮ್ಮ ಊರನ್ನು ಬೇಗ ಸೇರಲಿ. ಹೂಡೋದು ಹೊಸ ಬಂಡಿ ಹೊಡೆಯೋನು ಹಸು ಮಗ, ಹೂಡೋದು ಹೊಸ ಬಂಡಿ ಒಡೆಯನು ಹಸು ಮಗ. ಅಲಿಸಿ ಕೇಳೋ ಬಸವಣ್ಣ, ಅಲಿಸಿ ಕೇಳೋ ಬಸವಣ್ಣ, ನಮ್ಮೆತ್ತು ಭೂಮಿ ಕಲ್ಲೆಣಸಿ ನಡಗ್ಯಾವು, ಗೆಜ್ಜೆ ಗಲ್ಲೆಂದು
ಏ
ಗಾಡಿಯ ದಾರಿ ಸಾಗಲಿ, ನಮ್ಮ ಊರನ್ನು ಬೇಗ ಸೇರಲಿ,
ನಮ್ಮ ಊರನ್ನು ಬೇಗ ಸೇರಲಿ, ನಮ್ಮ ಊರನ್ನು ಬೇಗ ಸೇರಲಿ, ನಮ್ಮ ಊರನ್ನು ಬೇಗ ಸೇರಲಿ, ನಮ್ಮ ಊರನ್ನು ಬೇಗ ಸೇರಲಿ.
ಏ ಏ ಮಲಿಂಗ, ಹೆಂಡತಿ ಒಬ್ಬಳು, ಹೆಂಡತಿ ಒಬ್ಬಳು, ಹೆಂಡತಿ ಒಬ್ಬಳು ಮನೆಯೊಳಗಿದ್ದರೆ ನನಗದು ಕೋಟಿ ರೂಪಾಯಿ.
ಅಲ್ಲಲ್ಲಲ್ಲಲ್ಲ. ಹಾ ಹಾ
ಹೆಂಡತಿ ಒಬ್ಬಳು ಹತ್ತಿರವಿದ್ದರೆ ನಾನು ಒಬ್ಬ ಸಿಪಾಯಿ, ನಾನು ಒಬ್ಬ ಸಿಪಾಯಿ. ಅಲೇ ನಾನು ಬರೀ ಜಾತ್ರಾದೊಳಗೆ ಕಾಲ ಕಳೆಯೋದು ಆತು. ದೌಡ್ ಮನೆಗೆ ಹೋಗೋನು. ಅಲ್ಲೇ ನನ್ನ ಹೆಂಡ್ತಿಂಗ ನೋಡ್ರಿ, ಕದ ಕದ ಹೋಗಿ ಬಿಡ್ತೈತಿ, ಯಾತ ಹೋಗತ್ತ ಹೋಗಿ ಬಿಡ್ತೈತಿ. ಕದನ ಹಾಕ್ಯಂದಾರ ಹೋದಾರ, ನಾ ಯಾರ ಹೋಗ್ಲಿ ಕಾಮ್ಯಾರ ಹೋಗ್ಲಿ ಏನಾರ ಯಾಕೆ ತಿಂದು ಹೋಗವಲ್ವಾಕ, ಏನ್ ಎಡವಟ್ಟು ಹೇಳ್ ಕುಡಿಯತಿ ಅಂತೀರಿ. ಚ ಚ ಚ ಚ ಚ ಚ ಅನ್ನಂಗಿಲ್ಲ, ಅನ್ಭವಿಸಂಗಿಲ್ಲ, ಕಟ್ಕೊಂಡ್ಬಿಟ್ಟದ ಹಂಗ ಹೋಗದ ಬದುಕು ಜಟ್ಕ ಬಂಡಿ ಆ ಹಿತ್ತಲ ಹೋಗತ್ತೆ, ಎಲ್ಲ ಕೂಡ ಮಾತಚ್ಕೊಂಡು ಅಲ್ಲೇ ಕುಂದಿರ್ತತಿ. ಅಲ್ಲಿ ಮುಂಚೆ ಬಂದ ಹೋಗತ್ತೆ, ಮಲ್ಲ ಒಂದ್ ಕೊಟ್ಟ ಮಾತು ಹಚ್ಕೊಂಡು ಬಾಯಾಗ ಅಡಿಕೆ ತುಂಬ್ಕೊಂಡು ಹಂಗ ಅಲ್ಲೇ ನಿಂದಿರ್ತದೆ. ಏನ್ ಮಾಡೋದಪ್ಪ, ಹಂಗ ಹೋಗದ. ಮತ್ತ ಎಲ್ಲಿ ಏ ಎಲ್ಲಿ ಏ ಎಲ್ಲಿ
ಅಯ್ಯಯ್ಯಯ್ಯಯ್ಯ, ಯಾಕ್ರಿ ಯಾಕೆ ಹಿಂಗ್ ಒದ್ರಾಕತ್ತೀರಿ?
ಬೋ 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 ಹಂಗ ನಾಗರಾವ್ ಬಂದಂಗ ಬರ್ತೀಯಲ್ಲ.
ಮತ್ ಒಂದ ಸವನ ಹೊರ ನಿಂತ್ಕೊಂಡು ಕೂಗ್ತಿರಲ್ಲ ಹಂಗ.
ಏ ಎಷ್ಟೊತ್ತಾತ್ ನಾನು ಒದ್ರಾಕತ್ತಿ, ಹಾನು ಅಲ್ಲಿ ಹೂನರ ಅಲ್ಲಿ ಏನ್ ಮಾಡಕತ್ತಿದ್ದೊಳಗ?
ಹ ಹ ಬಡಿಯಕತ್ತಿದ್ದೆ.
ಬಡಿಯಾಕತ್ತಿದ್ದಿ ಏನ್?
ಹ ರೊಟ್ಟಿನ.
ಅಲ್ಲ ಬಿಸಿ ರೊಟ್ಟಿ ಮಾಡಿ.
ಹಾ, ಬಿಸಿ ರೊಟ್ಟಿ ಮಾಡಿ ನಿಮ್ಗಾಗಿ ಕಾಯಕತ್ತಿದ್ ನೋಡ್ರಿ.
ಹಾ
ಅಲ್ರಿ, ಜಲ್ದಿ ಬರ್ರಿ ಅಂತ ಹೇಳಿದ್ದಿಲ್ಲೇನ?
ಹಾ ಏ ಹೌದೇ, ಅವ ಪರ್ಸನ್ ಅದನಲ್ಲ, ಏ ಕುಡಿತದ ಪಾಪ.
ಹ ಹ
ಏ ಚಾ ಕುಡ್ದು ಹೋಗ್ತಡಿ, ಚಾ ಕುಡ್ತದ, ನಾನ್ ಕುಡಿಲಿಲ್ಲ ಬಿಡು, ನಾನು ಏನ್ ಮನೆ ಬೈತದ ಬಾ ಹೋಗ ನಿಂತ ಹಂಗ ಬಂದ್ಬಿಟ್ಟೆ.
ಹೌದ್ ಬಿಡ್ರಿ, ನಿಮ್ಗೆ ಮಾತ್ ಸಿಕ್ಕ್ರ ಮಾರ್ವಾಲ ಸಿಕ್ಕಂಗ.
ಹ್ಮ್
ಅಲ್ರಿ, ಊರಾಗ ನೋಡಿದ್ರ ಸಂವಿಧಾನ ಜಾಗೃತಿ ಜಾಥಾ ನಡ್ದತಿ.
ಹೌದು.
ಹಾ, ಇಡೀ ಕ್ವಾಡ ಜನನ ಹಬ್ಬ ಮಾಡ್ದಂಗ ಮಾಡಾಕತ್ತತಿ.
ಹೇಳಿ
ನಾವು ಜಾಥಾದೊಳಗ ಪಾಲ್ಗೊಳ್ಬೇಕಂತೇಳಿ ನಿಮ್ಗೋಸ್ಕರ ಕಾಯಕತ್ತಾನಿ, ನೀವ್ ಈಗ ಬಂದಿರ್ ನೋಡ್ರಿ.
ಹಾ ಏ ಇಲ್ಲ ಇಲ್ಲ, ಈಗ ಬಡ ಬಡ ಹೋಗ್ಬಿಡೋಣ.
ಹಾ
ಹಂಗೂ ಬಿಸಿ ರೊಟ್ಟಿ ಮಾಡೇನಿ ಅಂತಿದ್ದಿ, ಬಡ ಬಡ ಊಟ ಮಾಡ್ಕೊಂಡು ಹೋಗ್ಬಿಡೋಣ ನಡಿ.
ಹಾ ನಡ್ರಿ, ಊಟ ಮಾಡಿ ಹೋಗಣ ಬರ್ರಿ ಬರ್ರಿ.
ಹಾ ಹಾ
ಕಲಾಜಾತ ಬಂದಿದೆ ನಿಮ್ಮ ಊರಿಗೆ, ಜಾಗೃತಿಯು ಮೂಡುತ್ತಿದೆ ಕೇರಿ ಕೇರಿಗೆ.
ಸಂವಿಧಾನ ಜಾಗೃತಿ ಜಾಥಾಕ್ಕೆ, ಸಂವಿಧಾನ ಜಾಗೃತಿ ಜಾಥಾಕ್ಕೆ, ಸಂವಿಧಾನದ ಮುಂದೆ ಸಂವಿಧಾನದ ಮುಂದೆ ಸಂವಿಧಾನ ಜಾಗೃತಿ ಜಾಥಾಕ್ಕೆ, ಸಂವಿಧಾನ ಜಾಗೃತಿ ಜಾಥಾಕ್ಕೆ.
ಜಯವಾಗ್ಲಿ, ಜಯವಾಗ್ಲಿ. ನಾವೆಲ್ಲರೂ ಒಂದೇ, ನಾವೆಲ್ಲರೂ ಒಂದೇ. ಜಯವಾಗಲಿ, ಜಯವಾಗಲಿ. ನಮಸ್ಕಾರ ಶಿವಣ್ಣ.
ನಮಸ್ಕಾರ ರೀ.
ನಮಸ್ಕಾರ ರೀ ಪರ್ಸಣ.
ಇಲ್ಲ, ನಾನು ಮನೆಯೊಳಗೆ ಕುಂತಿದ್ದೆಪ್ಪ. ಏನಂತಿ ನಮ್ಮ ಕ್ವಾಡ್ ಗ್ರಾಮದಾಗ ಇಲ್ಲೋಡು ಎಂತ ಹಬ್ಬ ಅಂತಿದು.
ನೋಡ್ರಿ ನೋಡ್ರಿ ಹಂಗ ಸೇರ್ಯಾರ ಜನ.
ಹೌದಲ್ಲ?
ಹೌದು,
ಅದಕ್ಕ ಈ ಹಬ್ಬದೊಳಗ ನಾವು ಪಾಲ್ಗೊಂಡ್ರಾತ ಅಂತ ಹೇಳಿ ಮೊದಲು ನಮ್ಮ ಸಾಹೇಬರು ನಮ್ಮ ಗುರುಗಳು ಒಂದು ಅಂಬೇಡ್ಕರ್ ಬಗ್ಗೆ ಹಾಡು ಹೇಳಕತ್ತಿದ್ರಲ್ಲ, ಆ ಹಾಡು ಕೇಳಿ ಅನ್ಕೊಂಡ್ರೆ ಜಾತ ನಮ್ಮೂರಿಗೆ ಬಂದೈತಿ ಅಂತ ಹೇಳಿ.
ಹಾ, ಬಹಳ ಚಂದ
ನಮ್ ಲಕ್ಷ್ಮಣಣ್ಣ ಮಧ್ಯಾಹ್ನ ಹೇಳಿದ್ದ 4ಕ್ಕೆ ಬರ್ತೈತಿ ಅಂತೇಳಿ ಒಂದ್ ಸ್ವಲ್ಪ ವ್ಯತ್ಯಾಸ ಆಗೈತೆ ಆಟ.
ನೋಡ್ರಿ.
ಹೌದಲ್ಲ? ಅಲ್ಲಿ ಹಿಂದಿನ ಊರಾಗ ಜಾತಕ ಮತ್ ಲೇಟ್ ಆಗತ್ತಲ್ಲ, ಹಂಗ ತಮ್ಮ ಈ ಜಾತ ನಮ್ಮೂರಿಗೆ ಬಂದೈತಿ, ನಮ್ ಸೌಭಾಗ್ಯನ ಹೌದಿದು.
ಹೌದ್ರಿ, ಹಾ, ಹೌದ್ರಿ, ಹೌದು,
ಹೌದಲ್ಲ? ಅದಕ್ಕ ನಾವು ರಾಷ್ಟ್ರಭಕ್ತಿಯನ್ನ ಭೂತಾಯಿಗೆ ನಾವು ಎಷ್ಟು ಭಕ್ತಿಯನ್ನು ಸಮರ್ಪಣೆ ಮಾಡ್ತೇವಿ, ನಮ್ಮ ಹೆತ್ತಂತ ತಾಯಿಗೆ ನಾವು ಎಷ್ಟು ಗೌರವವನ್ನು ಕೊಡ್ತೇವಿ, ನಮ್ಮ ಸಂವಿಧಾನಕ್ಕೂ ಕೂಡ ನಾವು ಅಷ್ಟೇ ಗೌರವವನ್ನು ಕೊಡ್ಬೇಕಪ್ಪ.
ಹೌದ್ರಿ, ಹೌದು,
ಹೌದಲ್ಲ? ಈ ಸಂವಿಧಾನ ಇರೋದ್ರಿಂದಲೇ ನಾವು ಇಲ್ಲಿ ಕುಂತರ, ಇಲ್ಲಿ ವೇದಿಕೆ ಮೇಲೆ ಕುಂತಂತವ್ರು ನಾವೆಲ್ಲರೂ ಕೂಡ ಸಮಾನವಾಗಿ ಬಾಳ್ಲಿಕ್ಕೆ ರಾಜಕೀಯವಾಗಿ, ಆರ್ಥಿಕವಾಗಿ, ಸಾಮಾಜಿಕವಾಗಿ, ಶೈಕ್ಷಣಿಕವಾಗಿ ಎಲ್ಲರಿಗೂ ತನ್ನದೇ ಆದಂತಹ ಹಕ್ಕುಗಳನ್ನು ಪ್ರಜೆಗಳಿಗೆ ಕೊಟ್ಟಿರುವಂತ ನಮ್ಮ ಸಂವಿಧಾನ ನಮ್ಮ ಆಶೆಗಳನ್ನ ಈಡೇರಿಸಲಿಕ್ಕೆ ನಮ್ಮ ಸಂವಿಧಾನ ನಮ್ಮ ಹತ್ರ ಐತಿಪ್ಪ.
ಹೌದ್ರಿ.
ಅದಕ್ಕೆ ಒಂದ್ ಕಡೆ ಹೇಳ್ತಾರ ನಮ್ಮ ಜನಪದರು, ಅಂಬೇಡ್ಕರ್ ಅಂತ ಅನುಭವಿ ಬೇಕಾ ಸಂವಿಧಾನ ಸಿದ್ಧಪಡಿಸುವುದಕ್ಕ, ಏ ಭವ್ಯ ಭಾರತದ ನಿರ್ಮಾಣಕ್ಕ, ನಮ್ಮ ಭವ್ಯ ಭಾರತದ ನಿರ್ಮಾಣಕ್ಕ.
ಏನಂತಾರಿ ಏನಂತಾರಿ?
ಜನರಿಗೆ ಸಿಕ್ಕು ಸಮನಾದ ಹಕ್ಕ, ನಿಷ್ಠೆಲಿಂದ ರಾಷ್ಟ್ರಕ್ಕ ದುಡಿಯುವುದಕ್ಕ ಎಂತ ವ್ಯಕ್ತಿಯು ಬೇಕ, ನಿಷ್ಠೆಲಿಂದ ರಾಷ್ಟ್ರಕ್ಕ ದುಡಿಯುವುದಕ್ಕ. ಗೀಯ ಗಿಯ ಹಾಗಾಗಿ ಗಿಯ ಗಿಯ ಗೀಯ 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 ಗಿಯ ಹಾಗಾಗಿ ಗಿಯ ಗಿಯ ಗೀಯ ಗೀಯ.
ಗೀಯ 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 ಗೀಯ.
ಹೌದಲ್ಲಪ್ಪ?
ಹೌದು.
ಹೌದ್ರಿ.
ಅದಕ್ಕ ನಾವೆಲ್ಲರೂ ಕೂಡ ಈ ಜಾಗೃತಿ ಜಾಥಾದೊಳಗೆ ಪಾಲ್ಗೊಂಡು ಜನವರಿ 26 ಏನು ತಾರೀಕಿನಿಂದ ಶುರುವಾದಂತ ಈ ಜಾಥಾ
ಹಾ,
ಹಾ
ನಮ್ಮ ಹಾವೇರಿ ಜಿಲ್ಲೆಯ ವಿವಿಧ ಗ್ರಾಮಗಳಿಗೆ ಸಂಚರಿಸಿ ಈ ಸಂವಿಧಾನ ಜಾಗೃತಿಯನ್ನ ಮೂಡಿಸುವಂತ ರಥ ಎಲ್ಲ ಹಳ್ಳಿಗೆ ಹೊಂಟವಪ್ಪ.
ಹಾ ಹಾ ಹೌದು
ಹೌದ್ರಿ.
ಅದು ಎಲ್ಲೆಲ್ಲಿ ಬರ್ತಾವ, ನಾವೆಲ್ಲೆಲ್ಲಿ ಎಲ್ಲರೂ ಕೂಡ ಸ್ವ ಇಚ್ಛೆಯಿಂದ ಪಾಲ್ಗೊಂಡು ಈ ಕಾರ್ಯಕ್ರಮ ನಾವು ನೀವೆಲ್ಲರೂ ಯಶಸ್ವಿ ಮಾಡೋಣಪ್ಪ.
ಹೌದು ಹಾ ಮಾಡೋಣ.
ಆಯ್ತ್ರಿ.
ಹೌದಲ್ಲ?
ಹೌದ್ರಿ.
ಹ್ಞೂನ್ರಿ.
ಅದ್ರ ಜೊತೆಗೆ ನೋಡತಮ್ಮ, ಯಾವುದೇ ಸರ್ಕಾರಗಳು ಬರಲಿ,
ಹಾ
ಹಾ,
ಬಂದಂತ ಸರ್ಕಾರಗಳು ತಂದಂತ ಯೋಜನೆಗಳು,
ಹೌದ್ರಿ.
ಹ್ಞೂನ್ರಿ.
ಈಗ ಸರ್ಕಾರಗಳು ತಂದಂತ ಯೋಜನೆಗಳು ಅವು ಎಲ್ಲವೂ ಕೂಡ ಎಲ್ಲರಿಗೂ ಸಮಾಜದ ಕಟ್ಟಕಡೆಯ ವ್ಯಕ್ತಿಗೆ ಮುಟ್ಟಬೇಕನ್ನೋದು ಕೂಡ ಸಂವಿಧಾನದ ಆಶಯ.
ಹೌದು
ಹೌದ್ರಿ ಹೌದು ಹೌದು
ಹೌದಲ್ಲ?
ಹೌದು
ಎಲ್ಲರಿಗೂ ಸಿಗಬೇಕು ಆ ಸವಲತ್ತುಗಳನ್ನೋದು ನಮ್ಮ ಸಂವಿಧಾನದ ಅಡಿಯೊಳಗನೆ ಬರ್ತೈತಿ.
ಹೌದು.
ಹಾಗಾಗಿ ಸರ್ಕಾರ ತಂದಂತೂ ಅನೇಕ ಯೋಜನೆಗಳು, ಗೃಹಲಕ್ಷ್ಮಿ ಯೋಜನೆ ಇರಬಹುದು, ಅನ್ನಭಾಗ್ಯ ಇರಬಹುದು, ಗೃಹಜ್ಯೋತಿ ಇರಬಹುದು, ಮತ್ತೆ ಯುವ ನಿಧಿ ಇರಬಹುದು, ಶಕ್ತಿ ಯೋಜನೆ ಇರಬಹುದು.
ಹಾ ಹೌದು ಹೌದು ಹಾ ಹೌದು
ಹೌದ್ರಿ.
ಈ ಎಲ್ಲ ಯೋಜನೆಗಳ ಒಂದು ಸಫಲತೆಯನ್ನ ನಾವು ನೀವು ಪಡ್ಕೊಳ್ಳೋಣ.
ಹೌದು
ಆಯ್ತ್ರಿ.
ಅದ್ರ ಜೊತೆಗೆ ಸಂವಿಧಾನ ಜಾಗೃತಿ ಜಾಥಾದೊಳಗ ನಾವೆಲ್ಲರೂ ಭಾಗಿಯಾಗೋಣ.
ಭಾಗ್ಯ ಆಗಲ್ರಿ.
ಭಾಗ್ಯ.
ಹೌದ್ರಿ.
ಹೌದಲ್ಲಪ್ಪ?
ಹೌದೌದು
ಸಂವಿಧಾನ ಜಾಗೃತಿ ಜಾಥಾಕ್ಕೆ ನಾವು ನೀವು ನಮ್ಮ PDO ಅಷ್ಟೇ ಹೇಳಿದ್ರು,
ಜಯವಾಗಲಿ.
ಹೌದು
ಹೌದ್ರಿ.
ಉಳಿದವ್ರು ಯಾರು ಹೇಳಲ್ಲ,
ಯಾರು ಹೇಳೇ ಅಲ್ಲ.
ಹೌದು ಹಂಗ ಮಾಡ್ಯಾರ ಅವ್ರು.
ನಮಗೆ ಸಂಬಂಧ ಇಲ್ಲ ಅಂತ ಕುಂತ್ರೇನೆ? ಈಗೆಲ್ಲರೂ ಹೇಳ್ತಾರೆ ನೋಡ್ತಮ್ಮ, ಸಂವಿಧಾನ ಜಾಗೃತಿ ಜಾಥಾಕ್ಕೆ
ಹಾ
ಜಯವಾಗಲಿ.
ಯಪ್ಪ ಕೂಗ್ ಹಿರೇಕೆರೆ ಮುಡುತ್ತ. ಇನ್ನೊಂದ್ಸರಿ
ಹೌದು
ಹಾ, ಹೇಳ್ರಿ.
ಹೇಳ್ತಾರೆ ನೋಡ್ತಮ್ಮ ಈಗ. ಹೌದಲ್ಲ?
ಹ್ಞೂನ್ರಿ.
ಸಂವಿಧಾನ ಜಾಗೃತಿ ಜಾಥಾಕ್ಕೆ.
ಜೈ.
ಹಾ, ಅದಕ್ಕೆ ನಾವೆಲ್ಲರೂ ಪಾಲ್ಗೊಳ್ಳೋಣಪ್ಪ.
ಆಯ್ತ್ರಿ.
ಗಡಿಯು ಗಡಿಯೊಳಗಿನ ನೆಲವು, ನೆಲ ಜಲ ಜನ ಸಂಬಂಧವ ಬಸವ ಸಂವಿಧಾನದ ಆಶಯವು, ಸಂವಿಧಾನದ ಆಶಯವು, ಸಂವಿಧಾನದ ಆಶಯವು. ಜೈ ಭಾರತ, ಜೈ ಜೈ ಭಾರತ, ಜೈ ಭಾರತ, ಜೈ ಜೈ ಭಾರತ. ಭಾರತವೆಂದರೆ ತ್ರಿವರ್ಣ ಧ್ವಜವು, ಗಡಿಯು ಗಡಿಯೊಳಗಿನ ನೆಲವು, ಗಡಿಯು ಗಡಿಯೊಳಗಿನ ನೆಲವು, ನೆಲ ಜಲ ಜನ ಸಂಬಂಧವ ಬಸವ ಸಂವಿಧಾನದ ಆಶಯವು, ಸಂವಿಧಾನದ ಆಶಯವು, ಸಂವಿಧಾನದ ಆಶಯವು. ಜೈ ಭಾರತ, ಜೈ ಜೈ ಭಾರತ, ಜೈ ಭಾರತ, ಜೈ ಜೈ ಭಾರತ, ಜೈ ಜೈ ಭಾರತ, ಜೈ ಜೈ ಭಾರತ, ಜೈ ಜೈ ಭಾರತ.
ಭಾರತ್ ಮಾತಾ ಕಿ. ಬಂಧುಗಳೇ, ಈ ಒಂದು ಜಾಥಾದಲ್ಲಿ ಇನ್ನೂ ಮಕ್ಕಳು ಸುಮಾರು ಮಕ್ಕಳು ಕಾರ್ಯಕ್ರಮ. ಗಂಡ ಗಳೆ ಹೊಡ್ಕೊಂಡು ಹೊಲಕ್ಕೆ ಹೋಗ್ಬೇಕಾದ್ರೆ ನೋಡ ನನ್ನ ಹೆಂಡತಿ, ನಾ ಗಳೆ ಹೊಡ್ಕೊಂಡು ಹೊಲಕ್ಕೆ ಹೊಂಟೇನ, ನೀವೊಂದ್ ನಾಲ್ಕು ಬಿಸಿ ರೊಟ್ಟಿ ಮಾಡ್ಕೊಂಡೆ, ಒಂದಿಷ್ಟು ಕೆಂಪಿಂಡೆ ಇಟ್ಕೊಂಡ್, ತಟಕ ಬೆಣ್ಣೆ ಹಚ್ಕೊಂಡೆ, ಎರಡು ಉಳ್ಳಾಗಡ್ಡಿ ಇಟ್ಕೊಂಡೆ, ಬುತ್ತಿ ಕಟ್ಕೊಂಡು ಹೊಲಕ್ಕೆ ಬಾ ಅಂತೇಳಿ ಗಂಡ ಮುಂದೆ ಹೋಗಿದ್ದ ಹಿಂದಿನಿಂದ ಹೆಂಡತಿ ಬರ್ತಿದ್ಲಪ್ಪ.
ಆಹಾ, ಹೌದ್ರಿ, ಆಹಾ, ಹೌದ್ರಿ, ಹಾ, ಹೌದ್ರಿಪ್ಪ.
ಅವ್ರ ಬದುಕು ಹೆಂಗ್ ಶುರು ಆಕಿತ್ತು ಅನ್ನೋದಕ್ಕೆ ಈ ಹಾಡು ಕೇಳೋಣಪ್ಪ.
ಶುರು ಮಾಡ್ತೀರಪ್ಪ?
ಹ್ಞೂ, ನನ್ನ ಬಂಗಾರ ಗಂಟಿ.
ಶುರು ಮಾಡ್ರಂಗ.
ಮಹಾ ಹಾ ಹಾ ಹೋ ಹೋ ಹೋ.
ರೊಟ್ಟಿ ಬಿಸಿ ಐತಿ, ರೊಟ್ಟಿ ಬಿಸಿ ಐತಿ, ಊಟ ಮಾಡೋಣ ಬಾರೋ ರಾಯ, ಭಾರಿ ರೊಟ್ಟಿ ಸುಟ್ಟೇನ, ಬಿಸಿ ಬಿಸಿ ರೊಟ್ಟಿ ಸುಟ್ಟೇನ, ಮೊಸರು ಕೆನೆಗಟ್ಟಿ ನಿಂತೈತಿ ಊಟ ಮಾಡೋ, ಮೊಸರು ಕೆನೆಗಟ್ಟಿ ನಿಂತೈತಿ ಊಟ ಮಾಡೋ, ಭಾರಿ ರೊಟ್ಟಿ ಸುಟ್ಟೇನ, ಬಿಸಿ ಬಿಸಿ ರೊಟ್ಟಿ ಸುಟ್ಟೇನ.
ಐತೆ, ಏ ನಮ್ಮ ಹೊಲದಾಗ ನಮ್ಮ ಹೊಲದಾಗ ಕೆಲಸೀಗ ಬಹಳ ಐತಿ, ಊಟಕ ವ್ಯಾಳೆ ಎಲ್ಲೈತಿ, ಊಟಕ ವ್ಯಾಳೆ ಎಲ್ಲೈತಿ, ಬಿಸಿ ರೊಟ್ಟಿ ಕೆನೆ ಮೊಸರು ಕಟ್ಟಿಕೊಂಡು ಬಾರ.
ಹಲೋ.
ಓ ಬಿಸಿ ರೊಟ್ಟಿ ಕೆನೆ ಮೊಸರು ಕಟ್ಟಿಕೊಂಡು ಬಾರ, ಅಲ್ಲೇ ಕೂತು ಉಣ್ಣೋಣ, ಇಬ್ಬರು ಸೇರಿ ಉಣ್ಣೋಣ, ಹೊಲದಾಗ ಕೂಡಿ ಉಣ್ಣೋಣ.
ರೊಟ್ಟಿ ಬಿಸಿ ಐತಿ, ರೊಟ್ಟಿ ಬಿಸಿ ಐತಿ, ಊಟ ಮಾಡೋಣ ಬಾರೋ ರಾಯ, ಭಾರಿ ರೊಟ್ಟಿ ಸುಟ್ಟೇನ, ಬಿಸಿ ಬಿಸಿ ರೊಟ್ಟಿ ಸುಟ್ಟೇನ.
ಐತೆ ಹೇ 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 ಹೇ. ತಂದನ ನಾನ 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 ತಂದನ ನಾನ ತಂದನ ನಾನ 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 ತಂದನ ನಾನ ತಾನ ನಾನ ತಂದಾನ ತಾನ ನಾನ ತಂದಾನ. ಹೋ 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 ಹೋ. ಬೆಳ್ಳಿ ಚುಕ್ಕಿ ಮೂಡಿದ ಬಳಿಕ ಬೇಗ ನೀನು ಏಳಬೇಕ, ತೆಗಿಬೇಕ ಕೊಟ್ಟಿಗೆ ಕಸವ, ಹಾಕಬೇಕ ಎತ್ತಿಗೆ ಮೇವ. ಬೆಳ್ಳಿ ಚುಕ್ಕಿ ಮೂಡಿದ ಬಳಿಕ ಬೇಗ ನೀನು ಏಳಬೇಕ, ತೆಗಿಬೇಕ ಕೊಟ್ಟಿಗೆ ಕಸವ, ಹಾಕಬೇಕ ಎತ್ತಿಗೆ ಮೇವ. ಅಡಿಗೆಯ ಮಾಡಾಕ ಇರಬೇಕು ನೀನು ಬಹಳಷ್ಟು ಚುರುಕು,
ಆಹಾ, ಹಂಗೇನ್ರಿ?
ಅಡಿಗೆಯ ಮಾಡಾಕ ಇರಬೇಕು ನೀನು ಬಹಳಷ್ಟು ಚುರುಕು. ಬಿಸಿಲು ಬೀಳುವ ಮುನ್ನ ಹೊಲ ಸೇರಬೇಕು ನಾನ, ಬಿಸಿಲು ಬೀಳುವ ಮುನ್ನ ಹೊಲ ಸೇರಬೇಕು ನಾನ.
ಮಾಡಬೇಡ ಸರದಾರ ನೀನಿಷ್ಟು ಅವಸರ, ಮನೆ ಕೆಲಸ ಹತ್ತಾರ ಇರ್ತಾವ ಬಲ ಜೋರ.
ಆಹಾ, ಏ ಓಹೋ,
ಮಾಡಬೇಡ ಸರದಾರ ನೀನಿಷ್ಟು ಅವಸರ, ಮನೆ ಕೆಲಸ ಹತ್ತಾರ ಇರ್ತಾವ ಬಲ ಜೋರ.
ಹೌದಾ, ಹಂಗನ?
ಹಾಲು ಮಜ್ಜಿಗೆ ಮೊಸರ, ಕಡಿಬೇಕು ನನ್ನ ಕೈಯಾರ. ಹಾಲು ಮಜ್ಜಿಗೆ ಮೊಸರ ಕಡಿಬೇಕು ನನ್ನ ಕೈಯಾರ. ಕೊಡವತ್ತು ದೂರ ತರಬೇಕ ನೀರ, ಕೊಡವತ್ತು ದೂರ ತರಬೇಕ ನೀರ.
ಬಿಡ್ರಿ.
ಹಿಡ್ಕ ಹಿಡ್ಕ.
ಸತ್ತಾಗ ದಣಿವೆಲ್ಲ ದೂರಾಯ್ತು ನಿನ್ನ ನೋಟಕ, ಜೊತೆಯಾಗಿ ದುಡಿಯೋಣ ಕೊನೆ ತನಕ. ಓಹೋ, ದಣಿವೆಲ್ಲ ದೂರಾಯ್ತು.
ಅರ್ಪಣೆ ಮಾಡ್ಕೊಂಡಿದ್ವಿ. ಅಲ್ಲೇನೋ ಒಂದು ಪದ ಇದೆ, ಅಲ್ಲಿ ಭಾರತದ ಪ್ರಜೆಗಳಾದ ನಾವು ಅಂತ ಇದೆ. ಬೇರೆಯವ್ರು ಯಾರಿಗೂ ಅರ್ಪಣೆ ಮಾಡ್ಕೊಂಡಿಲ್ಲ, ನಮಗ್ ನಾವೇ ಅರ್ಪಣೆ ಮಾಡ್ಕೊಂಡಿದ್ದೀವಿ. ಬಟ್ ಅದನ್ನ ಕಂಪ್ಲೀಟ್ ಆಗಿ ಏನಪ್ಪಾ ಅಂತ ಒಂದು ಪರಿಚಯ ಅನ್ನೋದು ಮಾಡ್ಕೊಡುತ್ತೆ ಅದ್ರ ಮೂಲಕವಾಗಿ. ಬಟ್ ಇಲ್ಲಿ ಸಂವಿಧಾನ ಜಾಗೃತಿ ಒಂದು ಜಾಥಾ ಅಂತ ಏನಿದೆಯಲ್ಲ, ಇದು ಮಾಡ್ಲಿಕ್ಕೆ ಪ್ರಮುಖವಾದ ಕಾರಣ ಏನಿಲ್ಲಿ ಅಂದ್ರೆ, ನಮ್ಮ ಜನತೆಯಲ್ಲಿ ಒಂದು ಜನ ಸಂವಿಧಾನದ ಬಗ್ಗೆ ಒಂದು ಜಾಗೃತಿ ಅನ್ನೋದು ಇಲ್ಲ. ಅದಕ್ಕೋಸ್ಕರ ಅವರಲ್ಲಿ ಜಾಗೃತಿ ಮೂಡಿಸ್ಬೇಕು, ಒಂದು ಕಾನೂನು ಬಗ್ಗೆ ಗೊತ್ತಾಗಬೇಕು, ಕರ್ತವ್ಯಗಳ ಬಗ್ಗೆ ಗೊತ್ತಾಗಬೇಕು. ಅದೇ ರೀತಿಯಾಗಿ ಅದ್ರ ಮೂಲಕವಾಗಿ ಏನಪ್ಪಾ ಜಾಗೃತಿ ಮೂಡಿಸೋಕ್ಕೋಸ್ಕರವಾಗಿ ಈ ರೀತಿಯ ಕೆಲವೊಂದು ಕಾರ್ಯಕ್ರಮಗಳನ್ನ ಹಾಕೊಂಡಿದ್ದಾರೆ. ಬಟ್ ಅದೇ ರೀತಿಯಾಗಿ ಇಡೀ ವಿಶ್ವಕ್ಕೆ ಸಂಬಂಧಪಟ್ಟಂತೆ ನಮ್ಮ ಭಾರತ ಸಂವಿಧಾನವನ್ನ ಈಗ ಏನಂತ ಕರೀತಾರೆ, ಒಂದು ಲಿಖಿತ ಸಂವಿಧಾನ ಅಂತ ಕರೀತಾ ಹೋಗ್ತಾರೆ. ಆ ಲಿಖಿತ ಸಂವಿಧಾನಕ್ಕೆ ಸಂಬಂಧಪಟ್ಟಂತೆ ಪ್ರತಿಯೊಬ್ಬರು ಸಹ ಒಂದ್ ರೀತಿಯಲ್ಲಿ ಆ ಮೂಲಭೂತ ಹಕ್ಕುಗಳಿಗೆ ಸಂಬಂಧಪಟ್ಟಂತೆ ಏನಿದೆವಲ್ಲ ಅದನ್ನ ಅನುಸರಿಸ್ಕೊಳ್ಬೇಕಿಲ್ಲ ಅಂತಾರೆ, ಅದನ್ನ ನಾವು ತಿಳ್ಕೊಳ್ಬೇಕಲ್ಲಿ. ಯಾಕಂದ್ರೆ ಈಗ ನಮ್ಮ ಭಾರತ ಸಂವಿಧಾನಕ್ಕೆ ಸಂಬಂಧಪಟ್ಟಂತೆ ಕೆಲವೊಂದು ಸಮಸ್ಯೆಗಳಿದಾವೆ. ಏನ್ ಸಮಸ್ಯೆಗಳಿದಾವಪ್ಪ ಅಂತಂದ್ರೆ, ಅಸಮಾನತೆ ಈಗಲೂ ಸಹ ಇದೆ, ಅನಕ್ಷರತೆ ಇದೆ, ಅದೇ ರೀತಿಯಾಗಿ ಭಯೋತ್ಪಾದನೆ ಆಗಿರ್ಬೋದು, ಭ್ರಷ್ಟಾಚಾರಗಳಾಗಿರ್ಬೋದು, ಹಲವಾರು ಸಮಸ್ಯೆಗಳು ಸಂಬಂಧಪಟ್ಟಂಗಿದಾವೆ. ಆ ಸಮಸ್ಯೆಗಳ ನಿವಾರಣೆ ಮಾಡುವಂತ ಹೊಣೆಗಾರಿಕೆ ನಮ್ಮಲ್ಲಿದೆ, ಇಲ್ಲ ಅಂತಲ್ಲ. ಎಕ್ಸಾಂಪಲ್ ಏನಂತಂದ್ರೆ, ಈಗ ಅಸಮಾನತೆಯಲ್ಲಿ ಎರಡು ವಿಧಗಳು ಬರ್ತವೆ. ಅದ್ರಲ್ಲಿ ಲಿಂಗ ಆಧಾರಿತ ಅಸಮಾನತೆ ಮತ್ತೆ ಜಾತಿ ಆಧಾರಿತ ಅಸಮಾನತೆ ಅಂತ ಕರಿಬಹುದು. ಈಗ ಲಿಂಗಾಧಾರಿತ ಅಸಮಾನತೆ ಮೂಲಕ ಏನಾಗ್ತಿದೆ, ಮೊನ್ನೆ ರೀಸೆಂಟ್ ಆಗಿ ಬೆಂಗಳೂರಲ್ಲಿ 300ಕ್ಕೂ ಹೆಚ್ಚು ಹೆಣ್ಣು ಭ್ರೂಣ ಹತ್ಯೆಗಳನ್ನ ಮಾಡಿದ್ದಾರೆ. ಅಂದ್ರೆ ಇದಕ್ಕೆ ಕಾರಣ ಏನಂತಂದ್ರೆ, ಅದನ್ನ ಸಂವಿಧಾನಕ್ಕೆ ಸಂಬಂಧಪಟ್ಟ ಇನ್ನೊಬ್ರಿಗೆ ಬದುಕಲಿಕ್ಕೆ ಅವಕಾಶವನ್ನು ಕೊಡ್ತಾ ಇಲ್ಲ. ಇನ್ನು ಈಕ್ವಾಲಿಟಿ ಅನ್ಇಕ್ವಾಲಿಟಿ ಅನ್ನೋದು ಸಂಬಂಧಪಟ್ಟಂಗಿದೆ, ಈಕ್ವಾಲಿಟಿ ಅಂತ ಬರ್ತಾ ಇಲ್ಲ, ಸಮಾನತೆ ಅನ್ನೋದು ಬರ್ತಾ ಇಲ್ಲ. ಅದನ್ನ ತಿಳ್ಕೊಳ್ಬೇಕಲ್ಲಿ. ಅನಕ್ಷರತೆ ಈಗಲೂ ಸಹ ಸಂಬಂಧಪಟ್ಟಂಗಿದೆ. ಈಗಲೂ ಸಹ ಈಗ ಎಕ್ಸಾಂಪಲ್ ನಿಮಗೆ ಹೇಳೋದಾದ್ರೆ, ಈಗ ನಮ್ಮ ಭಾರತ ಸ್ವತಂತ್ರಗೊಂಡು 78 ವರ್ಷ ಆಗಿದೆ. ನಮ್ಮ ಭಾರತ ಸಂವಿಧಾನ ರಚನೆಯಾಗಿ 75 ವರ್ಷಗಳಾಗಿದ್ದಾವೆ. ಬಟ್ ಆದ್ರೂ ಸಹ ಒಂದ್ ರೀತಿಯಲ್ಲಿ ನಮ್ಮ ಭಾರತ ಈಗಲೂ ಸಹ 100% ಅನ್ನೋದು ಸಾಕ್ಷರತೆ ಪ್ರಮಾಣವನ್ನು ಹೊಂದ್ಲಿಕ್ಕೆ ಆಗ್ತಾ ಇಲ್ಲ. ಯಾಕಂದ್ರೆ ಈಗಲೂ ಈಗ 2011ರ ಜನಗಣತಿ ಪ್ರಕಾರ ನಮ್ಮ ಭಾರತ ಸಾಕ್ಷರತಾ ಪ್ರಮಾಣ ಕೇವಲ 100% ಅಲ್ಲಿ ಕೇವಲ 74.04 ಇದೆ. ಸರ್ಕಾರ ಏನ್ ಮಾಡ್ತಿದೆ, ಅದಕ್ಕೆ ಸಂಬಂಧಪಟ್ಟಂತೆ ಸೂಕ್ತವಾದ ಕ್ರಮಗಳನ್ನು ಕೈಗೊಳ್ತಾ ಇದೆ, ಸಾಕ್ಷರತಾ ಪ್ರಮಾಣವನ್ನು ಅಭಿವೃದ್ಧಿ ಪಡಿಸಬೇಕು ಅಂತ ಉದ್ದೇಶದಿಂದ. ಇವೆಲ್ಲ ಅಂಶಗಳಿದೆ. ಅಂದ್ರೆ ಪ್ರಜೆಗಳಾದಂತ ನಾವು ಆ ಸಮಸ್ಯೆ ನಿವಾರಣೆ ಮಾಡೋಕ್ಕೋಸ್ಕರವಾಗಿ ಒಂದು ಪ್ರಮುಖವಾದ ಒಂದು ಕಾರ್ಯಕ್ರಮಗಳ ಹಕ್ಕುಗಳಾಗಿರ್ಬೋದು, ನಿಯಮಗಳ ಪಾಲನೆ ಮಾಡಬೇಕಲ್ಲ. ಅದೇ ರೀತಿಯಾಗಿ ಆ ಹಕ್ಕುಗಳನ್ನ ನಾವು ಅರಿತುಕೊಂಡು ಅದನ್ನ ಪಾಲನೆ ಮಾಡುವಂತ ವ್ಯವಸ್ಥೆನ ನಾವು ಕೈಗೊಳ್ಬೇಕು ಅಂತ ಹೇಳ್ಕೊಂತೇನೆ. ಇಷ್ಟು ಮಾತಾಡ್ಲಿಕ್ಕೆ ಅವಕಾಶ ಮಾಡಿಕೊಂಡು ಎಲ್ಲರಿಗೂ ಧನ್ಯವಾದಗಳು.
ಅಂತಕ್ಕಂಥ ಉಪನ್ಯಾಸವನ್ನು ನೀಡಿರ್ತಕ್ಕಂಥ ಶ್ರೀ ಮಹೇಶ್ ಸರ್ ಅವರಿಗೆ ತಮ್ಮೆಲ್ಲರ ಪರವಾಗಿ ತುಂಬ ಹೃದಯದ ವಂದನೆಗಳು.
ಈ ವಿಡಿಯೋ ನಿಮಗೆ ಇಷ್ಟವಾಗಿದ್ದರೆ ನಮ್ಮ ಯೂಟ್ಯೂಬ್ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಂಡು ಲೈಕ್ ಮಾಡಿ ಮತ್ತು ಈ ವಿಡಿಯೋ ಎಲ್ಲ ನಾಗರಿಕರಿಗೆ ತಲುಪುವ ಮಟ್ಟಿಗೆ ಶೇರ್ ಮಾಡಿ.